ಸ್ನೇಹಿತರೆ ನಮಸ್ತೆ. ನಾನಿವತ್ತು ಪುರಾತನ ಇತಿಹಾಸವುಳ್ಳ ಇರ್ತಕ್ಕಂಥ ಕ್ಷಣಾಂಬಿಕಾ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಶ್ರೀರಂಗಪಟ್ಟಣದ ಮಧ್ಯಭಾಗದಲ್ಲಿದೆ, ಸಿಟಿಯ ಮಧ್ಯಭಾಗದಲ್ಲಿದೆ. ಈ ಕ್ಷಣಾಂಬಿಕಾ ದೇವಸ್ಥಾನವನ್ನು ಶ್ರೀಚಕ್ರ ಸಮೇತ ಪ್ರತಿಷ್ಠಾಪನೆ ಮಾಡಿದ್ದಾರೆ ಕೃತಾಯುಗದಲ್ಲಿ ಶಂಕರಾಚಾರ್ಯರು. ಇದು ನಿಮಿಷಾಂಬ ಮತ್ತು ಈ ಕ್ಷಣಾಂಬಿಕಾ ಅಕ್ಕ ತಂಗಿರುವಂಥ ಒಂದು ಪ್ರತೀತಿ ಇದೆ. ಇಲ್ಲಿ ನಿಮಿಷಾಂಬದಲ್ಲಿ ಹೋಗಿ ಕೋರಿಕೆಯನ್ನು ಕೇಳಿಕೊಂಡ್ರೆ ತುಂಬ ನಿಧಾನಕ್ಕಾಗುತ್ತೆ, ಕ್ಷಣಾಂಬಿಕಾಗೆ ಬಂದರೆ ತಕ್ಷಣ ಆಗುತ್ತೆ, ಕ್ಷಣ ಮಾತ್ರದಲ್ಲೇ ವರವನ್ನು ಕೊಡ್ತಾಳೆ ಅನ್ನೋದು ಒಂದು ಪ್ರತೀತಿ ಇದೆ. ಸೊ ನಾನು ಈ ಕ್ಷಣಾಂಬಿಕಾಗೆ ಬಂದಿದ್ದೆ. ಹೆಂಗಿದ್ರು ಹೊಳೆ ನೋಡಬೇಕಿತ್ತು, ಶ್ರೀರಂಗಪಟ್ಟಣದ ಹೊಳೆ ತುಂಬಿ ಹರಿತಾ ಇರೋದು, ಅದನ್ನು ನೋಡೋಣ ಅಂತ ಬಸ್ಸಲ್ಲಿ ಬಂದೆ, ದರ್ಶನ ಮಾಡಿದೆ. ತುಂಬ ಚೆನ್ನಾಗಿದೆ. ಶ್ರೀಚಕ್ರ ಸಮೇತ ವೇದನಾಯಕಿ ಕ್ಷಣಾಂಬಿಕಾ ಅಂದರೆ ಎಷ್ಟು ಪವರ್ಫುಲ್ ಇದ್ದಾಳೆ ಲೆಕ್ಕ ಹಾಕ್ಕೊಳ್ಳಿ. ಶ್ರೀಚಕ್ರ ಸಮೇತ ವೇದನಾಯಕಿ, ಇದನ್ನು ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರೋದು ಕೃತಾಯುಗದಲ್ಲಿ, ಇವತ್ತಿಂದಲ್ಲ, ತುಂಬ ಪುರಾತನವಾದ ದೇವಸ್ಥಾನ. ನೀವು ಬನ್ನಿ ಒಂದ್ಸರಿ, ಇಲ್ಲಿಗೆ ಬಂದರೆ ನಾವೆಲ್ಲ ನಿಮಿಷಾಂಬಾಗಿ ಬಂದು ಹೊರಟೋಗ್ತೀವಿ. ಈ ಕ್ಷಣಾಂಬಿಕಾ ಒಂದ್ಸರಿ ನನಗೆ ಪವನ್ ಮಾಘಮಾಸ ಸ್ನಾನದಲ್ಲಿ ಕರ್ಕೊಂಬಂದಿದ್ದ ನನ್ನ ಶಿಷ್ಯ, ದೇವಸ್ಥಾನ ಬಾಗಿಲು ಹಾಕಿತ್ತು. ಇವತ್ತು ನೋಡಲೇಬೇಕು ಅನ್ನೋ ಕುತೂಹಲದಿಂದ ನಾನು ಬಂದೆ. ತುಂಬ ಚೆನ್ನಾಗಿದೆ, ಬನ್ನಿ ನೀವು ದರ್ಶನ ಮಾಡಿ. ಶ್ರೀಚಕ್ರ ಪುರಾತನವಾದದ್ದು, ಅಲ್ಲಿ ಬೀಜಾಕ್ಷರಿ ಮಂತ್ರಗಳು ಮತ್ತು ಆ ಇತಿಹಾಸವನ್ನು ಆ ಶ್ರೀಚಕ್ರದಲ್ಲಿ ಉಲ್ಲೇಖ ಮಾಡಿದರೆ ನಮಗೆ ಕಾಣಿಸಲ್ಲ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ. ಎಲ್ಲರೂ ಬನ್ನಿ, ದರ್ಶನ ಮಾಡಿ, ದೇವಿಯ ಕೃಪಾಗೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ ನೋಡಿ, ಇದು ಸಪ್ತಮಾತೃಕೆ ಸಮೇತ ಕೃಷ್ಣ ಕ್ಷಿಪ್ರ ಗಣಪತಿ ಸಮೇತ ಜ್ಯೋತಿರ್ಮಹೇಶ್ವರ ದೇವಸ್ಥಾನ. ಬಹಳ ಪುರಾತನವಾಗಿರ್ತಕ್ಕಂಥದ್ದು. ಈ ಕ್ಷಣಾಂಬಿಕಾ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಇದೆಲ್ಲ ಆದಿಗುರು ಸನಾತನ ಧರ್ಮದ ಸಂಸ್ಥಾಪಕರಾದಂಥ ಶಂಕರಾಚಾರ್ಯರ ಪ್ರತಿಷ್ಠಾಪನೆ ಮಾಡಿರೋದು ಅಂತ ಇಲ್ಲೇ ಉಲ್ಲೇಖನೆ ಇದೆ. ನೀವೆಲ್ಲ ಬನ್ನಿ, ದರ್ಶನ ಮಾಡಿ, ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ದೇವರ ದರ್ಶನ ಅಷ್ಟು ಈಸಿಯಾಗಿ ಎಲ್ಲರಿಗೂ ಸಿಗೋದಿಲ್ಲ. ತೀರ್ಥಕ್ಷೇತ್ರಗಳನ್ನ ಸಂದರ್ಶನ ಮಾಡಬೇಕು ಅಂದರೆ ನೂರ ಎಂಟು ಗೋಜು ಗೊಂದಲಗಳು ತುಂಬಿಕೊಂಡಿರುತ್ತೆ ನಮ್ಮ ಜೀವನದಲ್ಲಿ. ಅದನ್ನೆಲ್ಲ ಪಕ್ಕಕ್ಕೆ ಬದಿಗಿಟ್ಟು ನಾವು ದೇವರ ದರ್ಶನಕ್ಕೆ ಬರಬೇಕು. ಆವಾಗಲೇ ಭಗವಂತ ನಮ್ಮ ಕಣ್ಣಿನ ಪೊರೆಯನ್ನೆಲ್ಲ ಕಳಚ್ತಾನೆ. ಅಂದರೆ ನಮಗೆ ಬಂದಿರತಕ್ಕಂಥ ಪ್ರತಿಯೊಂದು ಸಂಕಷ್ಟಗಳನ್ನು ಪರಿಹಾರ ಮಾಡ್ತಾನೆ ಅನ್ನೋದು ಒಂದು ಪ್ರತೀತಿ. ಎಲ್ಲರೂ ಬನ್ನಿ, ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ. ಈ ದಳವಾಯರ ಕಾಲದಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿದ್ರಂತೆ. ತುಂಬ ಚೆನ್ನಾಗಿದೆ ನೋಡಿ ಕ್ಷಣಾಂಬಿಕಾ ಮತ್ತು ಜ್ಯೋತಿರ್ಮಹೇಶ್ವರ ದೇವಸ್ಥಾನ. ಪ್ರಚಾರ ಆಗಬೇಕು ನಮ್ಮ ಹಿಂದೂ ಸನಾತನ ಸಂಸ್ಕೃತಿ ಧರ್ಮ ಅಂತಂದರೆ ನಾವು ಹಿಂದೂಗಳು ಬರಲೇಬೇಕು, ನಮ್ಮ ದೇವಸ್ಥಾನಗಳನ್ನ ಉದ್ಧಾರ ಮಾಡಬೇಕು. ಇದು ಪ್ರತಿಯೊಬ್ಬ ತಂದೆ ತಾಯಿಯು ಇಂದಿನ ಪೀಳಿಗೆಯ ಮಕ್ಕಳಿಗೆ ನೀವು ಇದ್ರ ಬಗ್ಗೆ ತಿಳಿಸ್ಬೇಕು ಅಂದರೆ ವೀಕೆಂಡಲ್ಲಿ ಅಲ್ಲಿ ಇಲ್ಲಿ ರೆಸಾರ್ಟ್ ಎಲ್ಲ ಸುತ್ತೋ ಬದಲು ಇಂತಹ ಪುರಾತನ ಕ್ಷೇತ್ರಗಳಿಗೆ ಬಂದು ಸಂದರ್ಶನ ಮಾಡಿ, ನೀವು ದರ್ಶನ ಮಾಡಿಸಿ, ಮಕ್ಕಳಿಗೆ ಇದರ ಬಗ್ಗೆ ತಿಳಿಸ್ಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಜೈ ಗಣೇಶ.